ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥದ್ದು ಯಾಕೆ ನಾವು ಯೇಸುವನ್ನು ಪ್ರೀತಿಸಬೇಕು, ಯಾಕೆ ನಾವು ಯೇಸುವನ್ನ ಪ್ರೀತಿಸಬೇಕು. ಕರ್ತನಲ್ಲಿ ಪ್ರಿಯರೇ, ಯಾಕೆ ನಾವು ಯೇಸುವನ್ನು ಪ್ರೀತಿಸಬೇಕು ಅಂತ ಕೇಳಿದರೆ, ಆತನನ್ನು ಪ್ರೀತಿಸುವ ನಾವುಗಳು ಪ್ರತಿಯೊಬ್ಬರು ಒಂದೊಂದು ಉತ್ತರ ಕೊಡ್ತೀವಿ. ಅವರವರಿಗೆ ತೋಚಿದಂತಹ ಉತ್ತರಗಳನ್ನು ಕೊಡ್ತಾ ಹೋಗ್ತೀವಿ. ಅದರಲ್ಲಿ ಕೆಲವು ನಿತ್ಯ ಜೀವಕ್ಕಾಗಿ ಆತನನ್ನು ಪ್ರೀತಿಸ್ತೀವಿ, ಯಾ ಆತನೇ ನಿಜವಾದ ರಕ್ಷಕನು, ಹಾಗಾಗಿ ಆತನನ್ನು ಪ್ರೀತಿಸ್ತೀವಿ. ಮತ್ತು ಅವರೇ ನಿಜವಾದ ದೇವರು, ಹಾಗಾಗಿ ಆತನನ್ನು ಪ್ರೀತಿಸ್ತೀವಿ. ಮತ್ತು ಆತನೇ ನಮ್ಮ ಸೃಷ್ಟಿಕರ್ತನು, ಅದಕ್ಕಾಗಿ ಆತನನ್ನು ಪ್ರೀತಿಸ್ತೀವಿ ಅಂತ. ಮತ್ತು ಇನ್ನೂ ಹಲವಾರು ಉತ್ತರಗಳು ನಮಗೆ ಸಿಗುತ್ತೆ. ಇದೆಲ್ಲವೂ ಸಹ ಸತ್ಯವೇ, ಇದೆಲ್ಲವೂ ಸಹ ಸತ್ಯವೇ. ಹೌದು, ಆತನನ್ನು ಪ್ರೀತಿಸೋದ್ರಿಂದ ನಮಗೆ ರಕ್ಷಣೆ ಆಗುತ್ತೆ, ನಿತ್ಯ ಜೀವ ಸಿಗುತ್ತೆ, ಆತನೇ ನಿಜವಾದ ದೇವರು ಮತ್ತು ಆತನು ಸೃಷ್ಟಿಕರ್ತನೂ ಸಹಿತ ಆಗಿದ್ದಾನೆ. ಅಂದರೆ ಸೃಷ್ಟಿಕರ್ತನಾದ ಯೆಹೋವ ದೇವರ ಜೊತೆಯಲ್ಲಿ ಸರ್ವವನ್ನೂ ಸೃಷ್ಟಿ ಮಾಡುವಾಗ ಆತನು ತಂದೆ ದೇವರ ಜೊತೆಯಲ್ಲಿಯೇ ಇದ್ದನು. ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಹೌದಲ್ವಾ? ಇದೆಲ್ಲವೂ ಸಹಿತ ಸತ್ಯವೇ. ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾದದ್ದು ಒಂದಿದೆ. ಯಾಕೆ ನಾವು ಆತನನ್ನ ಪ್ರೀತಿಸಬೇಕು ಅನ್ನೋದಾದರೆ, ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಮನುಷ್ಯರಾಗಿ ಜೀವಿಸುತ್ತಿರುವ ನಾವು ನಮ್ಮ ಜೀವಿತದಲ್ಲಿ, ನಮ್ಮ ಕಷ್ಟ ಕಾಲದಲ್ಲಿ ನಮ್ಮಂತೆ ಮನುಷ್ಯರಾಗಿರುವವರು ಯಾರು ನಮಗೆ ಸಹಾಯ ಮಾಡಿರುತ್ತಾರೋ ಅಂಥವರನ್ನ ನಾವು ತುಂಬ ಗೌರವಿಸ್ತೀವಿ, ಮರ್ಯಾದೆ ಕೊಡ್ತೀವಿ, ಅವರ ಉಪಕಾರವನ್ನು ನಾವು ಸ್ಮರಿಸ್ತೀವಿ. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ ಅಂತ ಅವರನ್ನು ಹರಿಸ್ತೀವಿ. ಪ್ರತಿ ಸಾರಿ ನಮಗೆ ಅವರು ಎದುರು ಬದುರು ಆದಾಗಲೂ ಅವರು ಆ ಕಷ್ಟದಲ್ಲಿ ನಮಗೆ ಮಾಡಿದ ಸಹಾಯ, ಆಗಿನ ನಮ್ಮ ಕಷ್ಟದ ಪರಿಸ್ಥಿತಿ ನಮಗೆ ಜ್ಞಾಪಕ ಬರ್ತದೆ. ನಮ್ಮ ಮನಸ್ಸಿನಲ್ಲಿ ಅವರ ಮೇಲೆ ಒಂದು ಕೃತಜ್ಞತಾ ಮನೋಭಾವ ನಮ್ಮಲ್ಲಿ ಕಾಣುತ್ತೆ ಅಲ್ವಾ?
ಹೀಗಿರುವಾಗ ಕರ್ತನಲ್ಲಿ ಪ್ರಿಯರೇ, ನಾವು ಇವರ ಬಳಿ ಹೋಗಿ ಸಹಾಯ ಕೇಳಿ ಸಹಾಯ ಪಡೆದು ಅದಕ್ಕಾಗಿ ನಾವು ಇಷ್ಟು ಕೃತಜ್ಞತೆ ನಮ್ಮಂತೆ ಮನುಷ್ಯರಾಗಿರುವ ಅವರಿಗೆ ನಾವು ತೋರಿಸೋದಾದರೆ, ನಾವು ಕೇಳದೇನೆ ನಮ್ಮನ್ನ ಹೆಚ್ಚಾಗಿ ಪ್ರೀತಿಸಿ ತನ್ನ ಅಮೂಲ್ಯವಾದ ಜೀವವನ್ನು ನಮಗಾಗಿ, ನಮ್ಮ ಮೇಲಿನ ಪ್ರೀತಿಗಾಗಿ ತ್ಯಾಗ ಮಾಡಿದ ಯೇಸು ಕ್ರಿಸ್ತನನ್ನು ನಾವು ಇನ್ನೂ ಎಷ್ಟು ಪ್ರೀತಿಸಬೇಕು? ಆತನ ಆ ಪ್ರಾಣ ತ್ಯಾಗಕ್ಕಾಗಿ ನಾವಿನ್ನೆಷ್ಟು ಕೃತಜ್ಞತರಾಗಿರಬೇಕು, ನಾವಿನ್ನೆಷ್ಟು ಕೃತಜ್ಞತೆ ಉಳ್ಳವರಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ಪಾಪಿಗಳಾದ ನಮಗಾಗಿ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಿ ರಕ್ಷಿಸಲು ಆತನು ಮಾಡಿದಂತಹ ಪ್ರಾಣ ತ್ಯಾಗಕ್ಕಾಗಿ ನಾವು ಆತನನ್ನು ಹೆಚ್ಚಾಗಿ ಪ್ರೀತಿಸಬೇಕು. ನಮ್ಮಂತೆ ಮನುಷ್ಯರಾಗಿರುವವರು ನಮಗೆ ಮಾಡಿದ ಉಪಕಾರ ಸ್ಮರಿಸಿ ಮತ್ತೆ ಅವರಿಂದ ಬೇರೆ ಯಾವ ಉಪಕಾರವನ್ನು ಎದುರು ನೋಡದೇ ಇದ್ದರೂ ಒಂದು ಸಮಯದಲ್ಲಿ ಅವರು ನಮಗೆ ಮಾಡಿದಂಥ ಸಹಾಯವನ್ನು ನೆನೆಸಿ ನಾವು ನಮ್ಮ ಹೃದಯಗಳಲ್ಲಿ ಅಂಥ ಜನರಿಗೆ ಎತ್ತರವಾದ ಸ್ಥಾನದಲ್ಲಿಟ್ಟು ಅವರನ್ನು ಗೌರವಿಸ್ತೀವಿ. ಹಾಗಿರುವಾಗ ಯೇಸು ಸ್ವಾಮಿನ ನಾವಿನ್ನೆಷ್ಟು ಎತ್ತರದಲ್ಲಿ ಇಟ್ಟು ಗೌರವಿಸಬೇಕು. ಯಾಕೆಂದರೆ ಪಾಪಿಗಳಾದ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸೋದಕ್ಕಾಗಿ ನಾವು ಆತನನ್ನು ಕೇಳದೇ ಇದ್ದರೂ ಯಾವ ಪಾಪವನ್ನು ಮಾಡದ ಆತನು ನಮ್ಮೆಲ್ಲರಿಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದರು. ಹೀಗಿರುವಾಗ ಆತನ ಮೇಲಿರುವ ನಮ್ಮ ಪ್ರೀತಿ ಇನ್ನು ಎಷ್ಟು ಆಳವಾಗಿರಬೇಕು ಯೋಚನೆ ಮಾಡ್ರಿ. ಘನಘೋರ ಪಾಪಿಗಳಾದ ನಮಗಾಗಿ ನಮ್ಮನ್ನು ಪಾಪದಿಂದ ಬಿಡಿಸಿ ರಕ್ಷಿಸಲು ಆತನಿಗೆ ನಮ್ಮ ಮೇಲಿನ ನಮ್ಮ ಮೇಲೆ ಇದ್ದಂತಹ ನಿಷ್ಕಪಟವಾದ ಪ್ರೀತಿಗಾಗಿ ಆತನು ತನ್ನ ಪ್ರಾಣ ತ್ಯಾಗ ಮಾಡಿದಾಗ ಆತನನ್ನು ನಾವು ಇನ್ನೆಷ್ಟರ ಮಟ್ಟಿಗೆ ಪ್ರೀತಿಸಬೇಕು, ಇನ್ನೆಷ್ಟರ ಮಟ್ಟಿಗೆ ಆತನ ತ್ಯಾಗವನ್ನು ನಾವು ಸ್ಮರಿಸಬೇಕು, ಇನ್ನೆಷ್ಟರ ಮಟ್ಟಿಗೆ ಆತನಿಗೆ ತಲೆಬಾಗಿ ನಾವು ಜೀವಿಸುವವರಾಗಬೇಕು. ನಮಗಾಗಿ ಯಾರೂ ಮಾಡದಂತಹ ತ್ಯಾಗವನ್ನು ಆತನು ನಮಗಾಗಿ ಮಾಡಿದ್ದಾರೆ.
ಯಾವ ತಪ್ಪೂ ಮಾಡದ, ಪಾಪವನ್ನು ಅರಿಯದ ಆತನು ನಮಗಾಗಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ಪ್ರಾಣತ್ಯಾಗ ಮಾಡಿದ್ದಾರೆ. ಹಾಗಾಗಿ ನಾವು ಇನ್ನೆಷ್ಟರ ಮಟ್ಟಿಗೆ ಆತನನ್ನು ಪ್ರೀತಿಸಬೇಕು, ಆತನ ಮೇಲೆ ನಾವು ಇನ್ನೆಷ್ಟರ ಮಟ್ಟಿಗೆ ಕೃತಜ್ಞತೆ ಉಳ್ಳವರಾಗಿರಬೇಕು, ನಾವು ಆತನನ್ನು ಎಷ್ಟು ಪ್ರೀತಿಸಬೇಕು, ಎಷ್ಟು ಆತನನ್ನು ಗೌರವಿಸಬೇಕು, ಯೋಚನೆ ಮಾಡಿ. ಕರ್ತನಲ್ಲಿ ಪ್ರಿಯರೇ, ಅನೇಕ ರಾಜರುಗಳ ಕತೆಗಳನ್ನು ನಾವು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ ಅಲ್ವಾ? ಈ ಲೋಕದಲ್ಲಿದ್ದಂತಹ ರಾಜರುಗಳು ಯುದ್ಧದಲ್ಲಿ ತನ್ನ ಸೈನ್ಯವನ್ನು ಮುಂದೆ ಬಿಟ್ಟು ಅವರು ಹಿಂದೆ ಹೋಗುತ್ತಾರೆ. ಆದರೆ ನಮ್ಮ ಯೇಸು ಸ್ವಾಮಿ ರಾಜಾದಿ ರಾಜನು ಆತನ ಮಕ್ಕಳಾಗಿರುವ ನಮ್ಮನ್ನು ಕಾಪಾಡುವುದಕ್ಕೆ ನಮ್ಮೆಲ್ಲರನ್ನು ಹಿಂದೆ ಇಟ್ಟು ಆತನು ಮುಂದೆ ಹೋಗಿ ನಮ್ಮೆಲ್ಲರಿಗಾಗಿ, ನಮ್ಮ ರಕ್ಷಣೆಗಾಗಿ, ನಮ್ಮ ಮೇಲಿನ ಪ್ರೀತಿಗಾಗಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತಂದೆ ದೇವರ ಸಂಕಲ್ಪಕ್ಕಾಗಿ ತನ್ನನ್ನು ತಾನು ಶಿಲುಬೆ ಮೇಲೆ ರಕ್ತ ಸುರಿಸಿ ಒಪ್ಪಿಸಿಕೊಟ್ಟನು, ತನ್ನ ಪ್ರಾಣ ತ್ಯಾಗ ಮಾಡಿದನು ಮತ್ತು ಮೂರನೆಯ ದಿನ ಮರಣವನ್ನು ಜಯಿಸಿ ಪುನರುತ್ಥಾನವಾದ ಏಕೈಕ ದೇವರಾಗಿ ಕಾಣಿಸಿಕೊಂಡನು. ಕರ್ತನಲ್ಲಿ ಪ್ರಿಯರೇ, ಅಂತ್ಯದಲ್ಲಿ ಅಂದರೆ ಆತನನ್ನು ಶಿಲುಬೆಗೆ ಹಾಕುವುದಕ್ಕೆ ಆತನನ್ನು ಕರೆದುಕೊಂಡು ಹೋದಾಗ ಜನ ಆತನನ್ನು ಎಷ್ಟು ಹಿಂಸೆ ಮಾಡಿದರು. ಆತನ ಮೈ ಮೇಲೆ ಬಿದ್ದಂತಹ ಪ್ರತಿಯೊಂದೊಂದು ಏಟಿಗೂ ಕಾರಣ ನಾವು. ಆ ಚಾಟಿಯಲ್ಲಿ ಹೊಡೆಯುವಾಗ ಒಂದೊಂದು ಏಟಿಗೂ ಆತನ ಮೈ ಮೇಲಿದ್ದಂತಹ ಚರ್ಮ ಕಿತ್ತು ಬರ್ತಾ ಇತ್ತಂತೆ, ಅದರಿಂದ ರಕ್ತ ಸೋರ್ತಾ ಇತ್ತಂತೆ. ಇನ್ನೆಷ್ಟು ಆತನು ನೋವನ್ನು ಅನುಭವಿಸಿರ್ಬೇಕು. ಅದಕ್ಕೆಲ್ಲ ಕಾರಣ ನಾವು, ಪಾಪಿಗಳಾಗಿರುವಂಥ ನಾವು. ನಾವು ಮಾಡಿರುವ ತಪ್ಪಿಗೆ ಆತನು ಶಿಕ್ಷೆಯನ್ನು ಅನುಭವಿಸಿದನು. ಆ ನೋವು ಬರೀ ನೋವಲ್ಲ, ಘೋರವಾದ ನರಕದಂಥ ಕಷ್ಟ ಅದು. ಆ ಹಿಂಸೆ, ಅವಮಾನ, ಮೈಯಿಂದ ಹರಿತಾ ಇರುವಂಥ ರಕ್ತ, ಇವಕ್ಕೆಲ್ಲ ಕಾರಣ ಯಾರು? ನಾವು. ನಾವು ಮಾಡಿದಂಥ ತಪ್ಪುಗಳನ್ನು, ಪಾಪಗಳನ್ನು ಆತನು ತನ್ನ ಮೇಲೆ ಹಾಕಿಕೊಂಡು ತನ್ನನ್ನು ತಾನು ಮರಣಕ್ಕೆ ಒಪ್ಪಿಸಿಕೊಟ್ಟಂತಹ ಕರ್ತನು.
ಆತನು ಅನುಭವಿಸಿದಂಥ ಎಲ್ಲ ಅವಮಾನ, ನೋವು, ಹಿಂಸೆಗೆ ಕಾರಣ ನಾವು, ಪಾಪಿಗಳಾದ ನಾವು. ನಮ್ಮನ್ನು ರಕ್ಷಿಸುವುದಕ್ಕಾಗಿ, ಸೈತಾನನ ಬಂಧನದಿಂದ ಬಿಡಿಸುವುದಕ್ಕಾಗಿ, ನಿತ್ಯ ಜೀವಕ್ಕೆ ನಮ್ಮನ್ನು ಸೇರಿಸೋದಕ್ಕಾಗಿ ಆತನು ನಮಗಾಗಿ ಪ್ರಾಣ ಕೊಟ್ಟನು. ಇದಕ್ಕಾಗಿ ನಾವು ಆತನನ್ನು ಹೆಚ್ಚಾಗಿ ಪ್ರೀತಿಸಬೇಕು. ಹೀಗಿರುವಾಗ ಯಾವ ತಪ್ಪು ಮಾಡದ ಆತನು ನಮಗಾಗಿ ಪ್ರಾಣ ಕೊಟ್ಟು ನಮ್ಮನ್ನು ಉಳಿಸಿರುವಾಗ ಆತನಿಗಾಗಿ ನಾವು ಏನು ಮಾಡ್ತಾ ಇದ್ದೀವಿ? ನಿಜವಾಗಿಯೂ ನಾವು ಆತನನ್ನ ಪ್ರೀತಿಸ್ತಾ ಇದ್ದೀವಾ? ನಿಜವಾಗಿಯೂ ಆತನ ಪ್ರಾಣ ತ್ಯಾಗವನ್ನು ನಾವು ಸ್ಮರಿಸ್ತಾ ಇದ್ದೀವಾ? ನಿಜವಾಗಿಯೂ ಆತನಿಗಾಗಿ ನಾವು ಜೀವಿಸ್ತಾ ಇದ್ದೀವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಕರ್ತನಲ್ಲಿ ಪ್ರಿಯರೇ, ಆತನ ಮಕ್ಕಳಾಗಿರುವ ನಮ್ಮನ್ನು ಆತನು ತಂದೆ ದೇವರಿಗೋಸ್ಕರ ಕೊಂಡುಕೊಂಡಿದ್ದಾರೆ. ಶಿಲುಬೆ ಮೇಲೆ ಆತನು ನಮಗಾಗಿ ಸುರಿಸಿದ ರಕ್ತದ ಮೂಲಕ ಆತನು ತಂದೆ ದೇವರಿಗೋಸ್ಕರ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನಾವು ಆತನ ಸ್ವಕೀಯ ಜನರು. ಈ ಪ್ರೀತಿಗಾಗಿ ನಾವು ಆತನನ್ನು ಪ್ರೀತಿಸಬೇಕು. ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವರಾಗಿರಬೇಕು. ಆತನಿಗಾಗಿ ಆತನ ಮಕ್ಕಳಾಗಿ ನಾವು ಜೀವಿಸಬೇಕು. ಕರ್ತನಲ್ಲಿ ಪ್ರಿಯರೇ, ಆತನನ್ನು ಪ್ರೀತಿಸೋ ನಮಗೆ ಈ ಲೋಕದಲ್ಲಿ ಎಷ್ಟೋ ಕಷ್ಟಗಳು ಎದುರಾಗುತ್ತವೆ. ಆತನ ಹೆಸರಿನ ನಿಮಿತ್ತ ನಮಗೆ ಎದುರಾಗುವ ಎಲ್ಲ ಕಷ್ಟಗಳನ್ನು ಆತನ ಹೆಸರಿನಲ್ಲಿರುವ ಶಕ್ತಿಯಿಂದಲೇ ನಾವು ಜಯಿಸಬೇಕು. ಆತನ ಮಕ್ಕಳಾಗಿ ಆತನ ಜೊತೆ ಆ ಪವಿತ್ರ ರಾಜ್ಯದೊಳಗೆ ನಾವು ಸೇರುವವರಾಗಬೇಕು. ಹೌದು, ಯೇಸುವನ್ನು ನಂಬಿದರೆ ನಮಗೆ ರಕ್ಷಣೆಯುಂಟಾಗುತ್ತದೆ. ನಾವು ನಿತ್ಯ ಜೀವಕ್ಕೆ ಬಾಧ್ಯರಾಗುತ್ತೇವೆ. ಆತನ ಪ್ರೀತಿಗಾಗಿ ನಾವು ಸದಾ ಆತನಿಗೆ ಕೃತಜ್ಞತೆಯುಳ್ಳವರಾಗಿ ಜೀವಿಸಬೇಕು. ಯೇಸುವಿನ ರಕ್ತಕ್ಕೆ ಜಯವಾಗಲಿ. ಕರ್ತನಲ್ಲಿ ಪ್ರಿಯರೇ, ಆತನಲ್ಲಿ ಆತನ ಪ್ರೀತಿಯಲ್ಲಿ ಭಾಗಿಯಾಗಿರುವ ನಿಮ್ಮನ್ನು ನಿತ್ಯಕ್ಕೂ ಆತನ ಕೃಪೆಯು ಸದಾ ಆವರಿಸಲಿ ಎಂದು ಕೇಳಿಕೊಳ್ಳುತ್ತೇನೆ. ಆಮೇನ್.